ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಚಿನ್ನ ಹೋಗುತ್ತೋ ಇಲ್ವೋ, ಚಿನ್ನ ಮಾತ್ರ ಏರ್ತಾ ಇದೆ. ಇವತ್ತು ನ್ಯೂಸ್ ಎಲ್ಲ ಬೆಳ್ಳಿಯ ಬಗ್ಗೆ. ಬೆಳ್ಳಿ 2 ಲಕ್ಷದವರೆಗೂ ದಾಟ್ಬಿಡ್ತಂತೆ, 2,07,000 ರೂಪಾಯಿ. ಏನಪ್ಪ ಇದು, ಬೆಳ್ಳಿ ಈ ಥರ ಏರ್ತಾ ಇದೆ, ಎಲ್ಲರೂ ನನ್ನ ಬೆಳ್ಳಿ ಬಗ್ಗೆನೇ ಕೇಳ್ತಾ ಇದ್ದೀರಾ ಅಂತ. ನಾನು ಆ್ಯಕ್ಚುಲಿ ತುಂಬ ಬೆಳ್ಳಿ ಬಗ್ಗೆ ನೋಡೋದಿಲ್ಲ. ಬೆಳ್ಳಿ ಮಾರ್ಕೆಟ್ನ ಸ್ವಲ್ಪ ಹಂಗೆ ಧೂಳು ತಟ್ಟಿ ನೋಡಿದೆ. ಆಮೇಲೆ ನೋಡಿದ್ರೆ ನಮ್ಮ ಈ ದೊಡ್ಡಪ್ಪ ಬಂದ್ಬಿಟ್ರು. ದೊಡ್ಡಪ್ಪ ಇರುವಾಗ ಭಯ ಏನು, ಹೇಗೆಲ್ಲ ಶ್ರೀಮಂತರಿಗೆ ಹೆಲ್ಪ್ ಮಾಡ್ಬೋದು ಅಂತ ಒಂದು ಪುಸ್ತಕನೇ ಬರಿಬೋದು. ಇಂಡಿಯಾಗೂ ಸೌತ್ ಈಸ್ಟ್ ಏಷ್ಯಾಗೂ ಒಂದು ಫ್ರೀ ಟ್ರೇಡ್ ಅಗ್ರಿಮೆಂಟು ಇದೆ. ಡ್ಯೂಟಿ ಇಲ್ದಂಗೆ ಅಲ್ಲಿಂದ ಹಲವು ವಸ್ತುಗಳು ಬರುತ್ತೆ. ಈಗ ಕಾರ್, ಈ ಮೋಟಾರ್ ಸೈಕಲ್ ಬ್ಯಾಟ್ರಿ ಎಲ್ಲ ಥಾಯ್ಲ್ಯಾಂಡ್ನಿಂದ ಚೀಪಾಗಿ ಬರುತ್ತೆ. ಇಂಗ್ಲೆಂಡಲ್ಲಿ ಬೆಳ್ಳಿ ವರ್ಲ್ಡ್ ಮಾರ್ಕೆಟ್ ಕ್ಯಾಪಿಟಲ್ಲು. ಸೊ ಅಲ್ಲಿಂದ ಬೆಳ್ಳಿನ ಥೈಲ್ಯಾಂಡ್ಗೆ ತಗೊಂಡು ಬಂದು ಥೈಲ್ಯಾಂಡಿಂದ ಇಂಡಿಯಾಗೆ ಬರ್ತಾ ಇದೆ. ಲಂಡನ್ನಿಂದ ನೇರವಾಗಿ ತಂದರೆ ಕಸ್ಟಮ್ಸ್ ಡ್ಯೂಟಿ ಹಾಗೆ ಬೇರೆ ಡ್ಯೂಟಿಗಳೆಲ್ಲ ಇವೆ. ಬೆಳ್ಳಿನ ನೀವು ಥೈಲ್ಯಾಂಡ್ ಮುಖಾಂತರ ತಗೊಂಡು ಬಂದ್ರಿ ಅಂತಂದ್ರೆ ಡ್ಯೂಟಿನೇ ಇರೋದಿಲ್ಲ. ಸಡನ್ ಆಗಿ ಒಂದು 30-40 ಟನ್ನು ಅಲ್ಲಿಂದ ಬರೋದಕ್ಕೆ ಶುರುವಾಗೋಯ್ತು. ಒಂದು 6 ತಿಂಗಳಲ್ಲಿ 300-400 ಟನ್ನು ಬೆಳ್ಳಿ ಬಂದಿದೆಯಂತೆ. ಅಂಡ್ ಈ ದೊಡ್ಡಪ್ಪ ಅವರ ಹಲವು ಸಿರಪ್ಗಳಲ್ಲಿ ಒಂದು ಸೀಡರ್, IAS cedar, ಇದನ್ನೆಲ್ಲ ಹಂಗೆ ಕಲಸಿ ಜ್ಯೂಸ್ ಆಗಿ ಹಾಕಿ ಅದನ್ನು ಟಾನಿಕ್ ಆಗಿ ಕುಡಿದು, ನಾವು ಥೈಲ್ಯಾಂಡಲ್ಲಿ ಬೆಳ್ಳಿನೆಲ್ಲ ತಯಾರಿಸೋದಿಲ್ಲ, ಇದು ನ್ಯಾಯ, ದೊಡ್ಡಪ್ಪನ ಯಾಮಾರಿಸ್ತಾ ಇದ್ದಾರೆ ಅಂತ ಹೇಳಿ ಅದನ್ನ ಬ್ಯಾನ್ ಮಾಡಿಬಿಟ್ಟಿದ್ದಾರೆ. ಬ್ಯಾನ್ ಮಾಡೋದಕ್ಕೆ ಮುಂಚೆ ಏನಪ್ಪಾ ಅಂತಂದ್ರೆ, ಇಲ್ಲಿ 4 ದೊಡ್ಡ ಮ್ಯೂಚುವಲ್ ಫಂಡು ಸಿಲ್ವರ್ ETF ಅಲ್ಲಿ ಹಾಕಿ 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 ಅಂತ ಹೇಳಿದ್ರು. ಈ ಸಿಲ್ವರ್ ETF ಅಲ್ಲಿ ಏನ್ ವಿಷಯ ಅಂತಂದ್ರೆ, 85 to 90% ಸಿಲ್ವರ್ನ ಇಟ್ಟಿರ್ತಾರೆ. ಕೆಲವರು 95ನು ಇಟ್ಟಿರ್ತಾರೆ. ಅದು ಆ ಚಾರ್ಟರ್ನ ನೋಡಿದ್ರೇನೆ ಗೊತ್ತಾಗುತ್ತೆ. ಆ ಚಾರ್ಟರ್ನ ನೋಡ್ಬಿಟ್ಟು ಮಿಕ್ಕಿರುವಂಥ 5% ಹೆಡ್ಜಿಂಗ್ಗೋಸ್ಕರ ಇಟ್ಟಿರ್ತಾರೆ. ಹೀಗೆ ಈ ತರ ನೀವು ಸಡನ್ ಆಗಿ ಒಂದು 50 ಟನ್ ಪ್ಲಾನ್ ಮಾಡಿದ್ಮೇಲೆ ಸವೇರಿ ಬಜಾರಲ್ಲಿ ಬೆಳ್ಳಿ ಇಲ್ದಂಗೆ ಆಗೋಗಿದೆ. ಬೆಳ್ಳಿ ಇಲ್ಲದೆ ಹೋಗಿರೋದ್ರಿಂದ ಈ ಮ್ಯೂಚುವಲ್ ಫಂಡ್ ಎಲ್ಲ ಅಡ್ವರ್ಟೈಸ್ಮೆಂಟ್ ಮಾಡಿ ಬೆಲೆ ಹಂಗೆ ಗಿರ್ರಂತ ಏರ್ತಾ ಇರೋದ್ರಿಂದ ಬೆಳ್ಳಿನ ತಗೊಳ್ಳೋದಕ್ಕೆ ಅವ್ರ ಹತ್ರ ದುಡ್ಡಿಲ್ಲ. 4-5 ದಿನಕ್ಕೆ ಮುಂಚೆ ನಮ್ಮ ಈ ಕೋಟಕ್ ಮಹೀಂದ್ರ ಬೆಳ್ಳಿನ ನಿಲ್ಲಿಸ್ಬಿಟ್ರು. 9 ದಿನದಲ್ಲಿ 160 ರೂಪಾಯಿಂದ 200 ರೂಪಾಯಿಗಿಂತ ಮೇಲೇನೆ ಏರ್ಬಿಟ್ಟಿದೆ. ಗೋಲ್ಡ್ ಎಲ್ಲ ನಾರ್ಮಲ್ ಆಗಿ ಪ್ಲೈನಲ್ಲಿ ಬರುತ್ತೆ. ಸಿಲ್ವರ್ ನೀವು ನೋಡಿದ್ರಿ ಅಂತಂದ್ರೆ ಗೋಲ್ಡ್ಗಿಂತ 50 ಪಟ್ಟು ಸೈಜಲ್ಲಿ ಇರುತ್ತೆ. ಅದು ಈ ಕಪ್ಪರಲ್ಲಿ ಕಳಿಸ್ತಾರೆ. ಈಗ ಡಿಮ್ಯಾಂಡ್ ತುಂಬ ಏರಿದ ಮೇಲೆ ಈ ಸಿಲ್ವರ್ ಬಾರ್ಗೆ ಲಂಡನ್ನಿಂದ ಪ್ಲೈನಲ್ಲಿ ಹಾಕಿ ಕಳಿಸ್ತಾ ಇದ್ದಾನೆ. ಲಂಡನ್ನಿಂದ ಪ್ಲೈನಲ್ಲಿ ಹಾಕಿ ಕಳಿಸ್ತಾ ಅಂತಂದರೆ 15ರಿಂದ 20 ಪಟ್ಟು ಮೋರ್ ಕಾಸ್ಟ್ಲಿ. ಅದೆಲ್ಲ ನಮ್ಮ ತಲೆ ಮೇಲೆ ಬೀಳತ್ತೆ. ಈಗ ಏನಾಗೋಯ್ತು ಅಂತಂದರೆ, ಲಂಡನ್ನಲ್ಲೇ ಸಿಲ್ವರ್ ಇಲ್ಲ. ಯಾಕೆ ಅಂತಂದರೆ ಈಗ ಎಲ್ಲರಿಗೂ ಇಂಡಿಯಾದಿಂದ ಬಂದಮೇಲೆ ಪ್ರಪಂಚದ ತುಂಬೆಲ್ಲ ಸಿಲ್ವರ್ನ ತಗೊಳ್ಳೋದಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಸಿಲ್ವರ್ನ ದೊಡ್ಡ ಪ್ರೊಡ್ಯೂಸರು ಮೆಕ್ಸಿಕೋ. ಈಗ ಮೆಕ್ಸಿಕೋದಿಂದ ನ್ಯೂಯಾರ್ಕ್ಗೆ ಹೋಗಿ, ನ್ಯೂಯಾರ್ಕಿಂದ ಹಾಗೆ ಲಂಡನ್ಗೆ ಹೋಗಿ, ಲಂಡನ್ನಿಂದ ಇಲ್ಲಿಗೆ ಬರ್ತಾ ಇದೆ. ಈಗ ಬ್ಯಾಂಕ್ಗೆ ಹೋಗಿ ನೀವು ದುಡ್ಡು ಕಟ್ಟಿದ್ರಿ, ಈಗ ಸದ್ಯಕ್ಕೆ 30 ಕೆಜಿ ಸಿಲ್ವರ್ ಬಾರ್, ಅದೇನೇ ಸ್ಟ್ಯಾಂಡರ್ಡು. 30 ಕೆಜಿ ಸಿಲ್ವರ್ ಬಾರ್ಗೆ ದುಡ್ಡು ಕಟ್ಟಿದ್ರಿ ಅಂತಂದರೆ 15 ದಿನ ಆದಮೇಲೆ ಡೆಲಿವರಿ ಅನ್ನುವಂಥ ಸ್ಟೇಜ್ಗೆ ಬಂದ್ಬಿಟ್ಟಿದ್ಯಂತೆ. ಸೊ 15 ದಿನ ಆದಮೇಲೆ ಡೆಲಿವರಿ ಬಂದು ಈ ರೇಟು ಫ್ಲಕ್ಚುಯೇಟ್ ಆಗುತ್ತೆ. ಈಗ ಇದೊಂದು ರೋಗ, ನಮ್ಮ ಜನಗಳು ಒಂದೇ ಸಲ ಕರೆಕ್ಟಾಗಿ ದೊಡ್ಡಪ್ಪ ಅದನ್ನು ನೋಡಿ ಈ ದೀಪಾವಳಿ ಟೈಮಲ್ಲಿ ಈ ಸಿಲ್ವರ್ನ ಬ್ಯಾನ್ ಮಾಡಿಬಿಟ್ಟಿದ್ದಾರೆ. ಅದು ಬೇರೆ GSTಗೆ ಮಹಾ ಉತ್ಸವ ಅಂತೆಲ್ಲ ಶುರು ಮಾಡಿ ಬಿಟ್ರಲ್ವಾ. ಸೊ ಆ ಸಮಯ ನೋಡಿ 22ನೇ ತಾರೀಕು ಆ ಉತ್ಸವನ ಶುರು ಮಾಡಿ ಎಲ್ಲರೂ ಅಂಗಡಿಗಳಿಗೆ ಹೋಗಿ ಹೋಗಿ ಅಂತ ಹೇಳ್ಬಿಟ್ಟು ಕರೆಕ್ಟಾಗಿ 26ನೇ ದಿನದಂದು ಬೆಳ್ಳಿನ ಬ್ಯಾನ್ ಮಾಡಿಬಿಟ್ರು. ಎಲ್ಲ ಬೆಳ್ಳಿ ಈ ಕಾಮಾಕ್ಷಿ ದೀಪ ಇದನ್ನೆಲ್ಲ ತಗೊಳ್ತಾ ಇರುವಂಥ ಸಮಯದಲ್ಲಿ ಬೆಳ್ಳಿ ಒಳಗಡೆ ಬರೋದನ್ನೇ ಬ್ಯಾನ್ ಮಾಡಿಬಿಟ್ರು. March 31, 2026 ವರೆಗೂ ಬೆಳ್ಳಿ ಬ್ಯಾನ್. ಈಗ ಏನಾಗೋಯ್ತು, ಸ್ಮಗ್ಲಿಂಗ್ ಎಲ್ಲ ಸೈಡಿಂದಾನು ಮಾರ್ಕೆಟ್ಗೆ ಬೆಳ್ಳಿ ಬರ್ತಾ ಇದೆ. ಈಗ ಸಡನ್ನಾಗಿ ಬೆಳ್ಳಿ ಗೋಲ್ಡ್ ಥರನೋ ಥರನೋ ಡೈರೆಕ್ಟಾಗಿ ಅದನ್ನು ಹಳ್ಳ ತೋಡಿ ತೆಗೆದು ಮಾಡೋದಕ್ಕಾಗಲ್ಲ. ಈಗ ಜಿಂಕು, ಗೋಲ್ಡು, ಬೇರೆ ಎಲ್ಲ ಪ್ರಾಡಕ್ಟ್ಸು ಇದನ್ನೆಲ್ಲ ನೀವು ಮಾಡುವಾಗ ಬೈ ಪ್ರಾಡಕ್ಟ್ ಆಗಿ ಬರುವಂಥದ್ದೇನೆ ಬೆಳ್ಳಿ. ಅದೇ ನೀವು ಸಿಲ್ವರ್ ಮೈನಸ್ ಆಗಿ ತೋಡಿ ಸಿಲ್ವರ್ ತೆಗೆಯೋ ಥರ ಈಗಲಾಗಿ ಬರುವಂಥದ್ದಲ್ಲ. 100 ಟನ್ ಬೆಳ್ಳಿ ನಮ್ಮ ಹೊರದೇಶದಿಂದ ಒಳಗಡೆ ಬರುತ್ತೆ ಅಂತ ಅಂದರೆ 20 ಟನ್ ಅಷ್ಟೇ ಇಂಡಿಯಾದಲ್ಲಿ ರೆಡಿ ಮಾಡ್ತಾರೆ. ಇಂಡಿಯಾದಲ್ಲಿ larger producer of silver Hindustan Zinc. ಅವನ ಜಿಂಕ್ನ ತೋಡಿ ತೆಗಿತಾ ಇರುವಾಗ ಬರುವಂತ ಬೆಳ್ಳಿಯನ್ನ ಸೈಡಲ್ಲಿ ಮಾರ್ತಾ ಇದ್ದಾನೆ. ಅವನಿಗೆಲ್ಲ ಒಂದೇ ಖುಷಿ, ಬೆಲೆ ಭಯಂಕರವಾಗಿ ಏರಿದೆ. ಪ್ರಪಂಚದ ತುಂಬೆಲ್ಲ ಏನು ಪ್ರಾಬ್ಲಮ್ ಅಂತಂದ್ರೆ, ಬರೀ ಬೆಳ್ಳಿನ ಈ ವಸ್ತುಗಳ ಜೊತೆ ತೋಡಿ ಅದನ್ನ ಹೊರಗಡೆ ತೆಗಿಯೋದಷ್ಟೇ ಪ್ರಾಬ್ಲಮ್ ಅಲ್ಲ, ಬೇರೆ ಮೆಟಲ್ಸ್ನ ತೋಡುವಾಗ ಬೈ ಪ್ರಾಡಕ್ಟ್ ಆಗಿ ಇದು ಬರೋದ್ರಿಂದ ಬೆಳ್ಳಿಗೋಸ್ಕರ ಇದನ್ನು ತೋಡೋದಕ್ಕೆ ಆಗಲ್ಲ. ಬೇರೆ ಮೆಟಲ್ಸ್ಗಳ ಡಿಮ್ಯಾಂಡ್ ಏರಿದ್ರೇನೆ ಈ ಬೆಳ್ಳಿಯ ಡಿಮ್ಯಾಂಡ್ ಕೂಡ ಏರುತ್ತೆ. ಅದರಿಂದ ಬೆಳ್ಳಿಯ ಡಿಮ್ಯಾಂಡ್ನ ನೀವು ಓವರ್ ನೈಟಲ್ಲಿ ಅದನ್ನು ಏರ್ಸೋದಕ್ಕೆ ಆಗಲ್ಲ. ಈ ಪ್ರಪಂಚದ ತುಂಬೆಲ್ಲ ಗ್ರೀನ್ ಎನರ್ಜಿ ಗ್ರೀನ್ ಅಂತ ಮಾತಾಡಿದ್ರಿಂದ ಈ ಸೋಲಾರ್ ಪ್ಯಾನಲ್ಲು ಈ ಬೇರೆ ಕಡೆಗಳಲ್ಲೆಲ್ಲ ನಿಮಗೆ ಸಿಲ್ವರು ಬೇಕಾಗುತ್ತೆ. EV ವೆಹಿಕಲ್ನಲ್ಲೂ ಸಿಲ್ವರ್ ಬೇಕಾಗುತ್ತೆ. ಒಂದು ಸೈಡಲ್ಲಿ EV vehicle EV EV ಅಂತ ನಾವು ಬಡ್ಕೊಂಡು, ಈ ಗಡ್ಕರಿ ಅವರು ಬಡ್ಕೊಂಡು.
ಗ್ರೀನ್ ಎನರ್ಜಿ ಇಂಡಿಯಾ ಅಂತ ಹೇಳಿ ಸಿಲ್ವರ್ ಡಿಮ್ಯಾಂಡ್ನು ಏರಿಸ್ಬಿಟ್ಟು ಆ ಸೈಡಲ್ಲಿ ಏರಿಸ್ಬಿಟ್ರು ದೊಡ್ಡಪ್ಪ ಅವರು ಸಿಲ್ವರ್ ಡಿಮ್ಯಾಂಡ್ನ. ಆ ಸೈಡಲ್ಲಿ ಬೆಳ್ಳಿನ ಬ್ಲಾಕ್ ಮಾಡಿಬಿಟ್ರು. ಸೊ ಓವರ್ ಆಲ್ ಆಗಿ ನೋಡಿದ್ರಿ ಅಂತಂದ್ರೆ ಬೆಳ್ಳಿ ಒಳಗಡೆ ಬರೋದೇ ಕಡಿಮೆ ಆಗಿ ಒಂದೇ ಕ್ರೈಸಿಸ್ ಅಲ್ಲಿ ಮುಗಿದು ತುಂಬಾ ಹೈ ಆಗಿದೆ. ರೇಜೆ ಭವಾನಿ ಅಂತ ಒಂದು ಬಾಯಲ್ಲಿ ಬರ್ತಾ ಇಲ್ಲ, ಒಬ್ರು ಸಿಂಧಿ ಅವರು ಮಿಂಟಲ್ಲಿ ಒಂದು ಆರ್ಟಿಕಲ್ ಬಂದಿತ್ತು. ಅವರು ಒಂದು ವಿಡಿಯೋ ಚಾನೆಲ್ನ ಹಾಕಿ ಏನು ಹೇಳ್ತಿ, ಜವೇರಿ ಬಜಾರಲ್ಲಿ ತಗೊಂಡು ಮಾರಿದ್ರಿ ಅಂತಂದ್ರೆ ಈ ಬೆಳ್ಳಿನ 1,60,000 ರೂಪಾಯಿ ಇತ್ತಂತೆ, ಮಾರಿದ್ರಿ ಅಂತಂದ್ರೆ ಅದೇ 1,40,000ನೇ ಕೊಡ್ತಾರಂತೆ. ಈ 20,000 ರೂಪಾಯಿ ವ್ಯತ್ಯಾಸ ಯಾಕೆ ಅಂತ ಎಕ್ಸ್ಪ್ಲೈನ್ ಮಾಡ್ತಾರೆ. ದೊಡ್ಡದಾದಂಥ ಕ್ರೈಸಿಸ್ ಇರುವಂಥ ಸಮಯದಲ್ಲಿ 1,60,000 ರೂಪಾಯಿ ಯಾಕೆ ಮಾರ್ತಾ ಇದ್ರು ನೋಡಿ. 4 ದಿವಸಕ್ಕೆ 5 ದಿವಸಕ್ಕೆ ಮುಂಚೆ 1,60,000 ರೂಪಾಯಿಗೆ ಮಾರ್ಬಿಟ್ಟು 2,07,000 ರೂಪಾಯಿ ಆಗೋಯ್ತಲ್ಲ ಅಂತ ನೋಡಿ ಕಮ್ಮಿಗೆ ಮಾರ್ಬಿಟ್ವಲ್ಲ ಅಂತ ಅವ್ರಿಗೂ ಕಷ್ಟ ಆಗೋಯ್ತಂತೆ. ಈ ಸಡನ್ ಇಂಪೋರ್ಟ್ ಬ್ಯಾನ್ ಇಂದ ಬೆಳ್ಳಿ ಭಯಂಕರವಾಗಿ ಮೇಲೂ ಕೆಳಗೂ ಹೋಗ್ತಾ ಇರೋದ್ರಿಂದ 1,40,000 ರೂಪಾಯಿಗೆ ಕಡಿಮೆಯಾಗಿ ಅವ್ರ ಹತ್ರ ಇಂದ ತಗೊಂಡ್ಬಿಟ್ಟು ಟಕ್ಕಂತ ಇಳಿದ್ರೆ ಅದು 1 ಲಕ್ಷ ರೂಪಾಯಿಗೆ ಹೋಗ್ಬಿಟ್ರೆ ಕೈ ಬಿಟ್ಟು ಹೋಗ್ಬಿಡುತ್ತಲ್ಲ ಅಂತ ತಗೊಳ್ಳೋವಾಗ ಕಡಿಮೆ ಆಗಿನೂ ಮಾರೋವಾಗ ಜಾಸ್ತಿ ಆಗಿನೂ ಮಾಡಿ ಈ ಗ್ಯಾಪ್ನ ದೊಡ್ಡದು ಮಾಡಿಬಿಟ್ಟಿದ್ದಾರೆ. ಇದೇನೇ ಬೆಳ್ಳಿ ಮಾರ್ಕೆಟಲ್ಲಿ ಇರುವಂಥ ಕನ್ಫ್ಯೂಷನ್. ಅದರಿಂದ ಈ ಕನ್ಫ್ಯೂಷನ್ನು ಸರಿ ಹೋಗೋದಕ್ಕೆ ಸ್ವಲ್ಪ ದಿನ ಆಗುತ್ತೆ. ಅದುವರೆಗೂ ಬೆಳ್ಳಿ ಭಯಂಕರ ವೊಲಟೈಲ್ ಆಗಿರುತ್ತೆ, ಮೇಲೂ ಕೆಳಗೂ ಹೋಗುತ್ತೆ. ಈ ವೊಲಟೈಲ್ ಮಾರ್ಕೆಟಲ್ಲಿ ಸಿಲ್ವರ್ ETF ಎಲ್ಲ ಪ್ರೀಮಿಯಂ ಅಲ್ಲಿ ಮಾರ್ತಾ ಇದ್ದಾನೆ. ಯಾಕೆ ಅಂತಂದ್ರೆ ಅವನು ಏನೇ ಬೆಳ್ಳಿ ಇಟ್ಟಿದ್ರು ಮುಂಚೆನೆ ತಗೊಂಡಿದ್ದಂತ ಬೆಳ್ಳಿ ಇವತ್ತು ಬೆಲೆ ಬೆಳ್ಳಿನಲ್ಲಿ ಏರಿದೆ. ಏನಾಗಿದೆ ಅಂತಂದ್ರೆ ಒಂದು ಸೈಡಲ್ಲಿ ಬರೀ ಬೈಯರ್ಸೇ ಇದ್ದಾರೆ, ಈ ಸೈಡಲ್ಲಿ ಬೆಳ್ಳಿ ತುಂಬಾ ಇದ್ರೂ ಕೂಡ ಮಾರೋದಕ್ಕೆ ಯಾರೂ ಇಲ್ಲ. ಯಾಕೆ ಅಂತಂದ್ರೆ ಬೆಳ್ಳಿನ ಮಾರಿದ್ರು ಪ್ರಾಬ್ಲಮ್ ಅಂತ ಮಾರೋದಕ್ಕೂ ಯಾರೂ ಇಲ್ಲ. ಅದರಿಂದ ಒಂದೇ ಸಲ ಆರ್ಟಿಫಿಷಿಯಲ್ ಸ್ಕ್ಯಾಸಿಟಿ ಆಗಿ ಬೆಳ್ಳಿ ರಾಕೆಟಲ್ಲಿ ಹೋಗ್ತಾ ಇದೆ. ಅದರಿಂದಾನೇ ಬೆಳ್ಳಿ ಇವತ್ತು 2,07,000 ರೂಪಾಯಿ ಒಂದು ಕೆಜಿಗೆ ಹೋಗ್ಬಿಟ್ಟಿದೆ. ನಾವೆಲ್ಲರೂ ಸೇರಿ ದೊಡ್ಡಪ್ಪಗೆ ಒಂದು ಧನ್ಯವಾದಗಳನ್ನು ಹೇಳೋಣ. ಕೆಜಿಗಟ್ಟಲೆ ಬೆಳ್ಳಿನ ತಗೊಂಡು ಇಟ್ಕೊಂಡಿರ್ತಾನೆ, ತಲೆಮಾರುಗಳಿಂದ ಬೆಳ್ಳಿನ ತಗೊಂಡಿರ್ತಾನೆ. ಸರಿ, ಚಿನ್ನನ ನೋಡಿ ನೀವೆಲ್ಲ ಹೊಟ್ಟೆ ಉರಿ ಪಟ್ಕೋತಾ ಇದ್ದೀರಾ ಅಂತ ಹೇಳಿ ಬೆಳ್ಳಿ ಮೂಲಕ ಶ್ರೀಮಂತರಿಗೆ ಸೇವೆ ಮಾಡೋಣ ಅಂತ ಈ ಒಂದು ಸರ್ಕಾರ ಇಳಿದಿದೆ. ನಾನು ಈ ಬೆಳ್ಳಿನಲ್ಲಿ ಇದ್ದಿದ್ರಿಂದ ಈ ಸರ್ಕಾರಕ್ಕೆ ಒಂದು ಧನ್ಯವಾದಗಳನ್ನ ಹೇಳ್ಕೊತೀನಿ. ಆಮೇಲೆ ಗೌರ್ಮೆಂಟ್ ಏನ್ ಹೇಳ್ತಾ ಇದ್ದಾರೆ, ಓಲ್ಡ್ ಬಾಂಡ್ ಗೋಲ್ಡ್ ಬಾಂಡ್ ಅಂತ ಈ ಸಾವರಿನ್ ಗೋಲ್ಡ್ ಬಾಂಡ್ ಹಾಕ್ದ ಅಲ್ವಾ, ಆ ನ್ಯೂಸು ಏನಪ್ಪಾ ಅಂತಂದ್ರೆ 1,50,000 ಕೋಟಿಗೆ ನಷ್ಟ ಏರ್ಬಿಟ್ಟಿದ್ಯಂತೆ, 40% ಏರಿದ್ಯಂತೆ. ಇದುವರೆಗೂ ಇರುವಂತ ಗೋಲ್ಡ್ನ ಮಾಡೋದಕ್ಕೆ 1.5 ಕ್ರೋರ್ ಎಕ್ಸ್ಟ್ರಾ ಆಗಿ 1,05,000 ಕೋಟಿ ಇದ್ದಂತ ನಷ್ಟ ಈಗ ಏರಿ 1.5 ಲಕ್ಷ ಕೋಟಿ ಆಗ್ಬಿಟ್ಟಿದೆ. ಪಾಪ ಎಲ್ರಿಗೂ ಬಾಂಡ್ ಆಗಿ ತಗೊಳ್ರೋ, ಪ್ರೀಮೆಚೂರ್ ಆಗಿ ತಗೊಳ್ರೋ ಅಂತ ಹೇಳಿದ್ರೆ ಎಲ್ಲರೂ ದೇಶದ್ರೋಹಿಗಳಾಗಿದ್ದಾರೆ, ನಾವೇ ಇಟ್ಕೋತೀವಿ ಅಂತ ಹೇಳ್ತಾ ಇದ್ದಾರೆ. ನೀವೇ ಇಟ್ಕೊಳ್ಳಿ, ಯಾವತ್ತು ಡ್ಯೂ ಡೇಟೋ ಅವತ್ತು ಬದಲಾಯಿಸ್ಕೋತೀವಿ. ಅದರಿಂದ ಗೌರ್ಮೆಂಟ್ಗೆ ಒಂದೇ ನಷ್ಟ. ಟಾಟಾ ಮೋಟಾರ್ಸ್ ಬೆಲೆ ಡಮಾರ್ ಅಂತ ಇಳಿದೋಯ್ತು ಅಂತ ತುಂಬಾ ಜನ ಚಿಂತೆ ಮಾಡಿ ಹಲವರು ನಮ್ಮವರನ್ನ ಸಂಪರ್ಕಿಸಿದ್ದೀರಂತೆ. ಆಲ್ಬಿನ್ ಹೇಳ್ತಾರೆ, ಎಷ್ಟು ಸಾರ್ ಹೇಳೋದಕ್ಕಾಗತ್ತೆ, ಇದು ಬರೀ ಟಾಟಾ ಕಾರ್ದು ವ್ಯಾಲ್ಯೂ ಮಾತ್ರನೇ. ಟಾಟಾ ಕಮರ್ಷಿಯಲ್ ವೆಹಿಕಲ್ಲು ನವೆಂಬರಲ್ಲೇ ಲಿಸ್ಟ್ ಆಗುತ್ತೆ. ಚಾನಲ್ನ ಇಷ್ಟು ವರ್ಷದಿಂದ ನೋಡ್ತಾ ಇದ್ದೀರಾ, ಸ್ಪ್ಲಿಟ್ ಆಗುತ್ತೆ ಸ್ಪ್ಲಿಟ್ ಆಗುತ್ತೆ ಅಂತ ನಾವು ಹೇಳ್ತಾನೆ ಇದ್ದೀವಿ. ಇದ್ರೂ ಕೂಡ ನೀವು ಟೆನ್ಷನ್ ಆಗಿ ನಮ್ಮವರನ್ನ ಸಂಪರ್ಕಿಸೋದು ನನಗೆ ಸ್ವಲ್ಪ ಚಿಂತೆ ಅನ್ನಿಸ್ತಾ ಇದೆ. TCS ಏನು ಹೇಳ್ತಾರೆ, ವರ್ಷಕ್ಕೆ ಒಂದು 8,000 ಕೋಟಿ 9,000 ಕೋಟಿನ ಖರ್ಚು ಮಾಡಿ ನಾವು ಈ ಡೇಟಾ ವೇರ್ ಹೌಸ್ನ ಕಟ್ತೀವಿ ಎಐಗೆ ಅಂತ ಅನೌನ್ಸ್ ಮಾಡಿದ್ದಾರೆ. ಇನ್ಫೋಸಿಸ್ಸು ಏನು ಹೇಳ್ತಾರೆ ಅಂದರೆ, ನಾವು ಒಂದು ದೊಡ್ಡ ಡೀಲ್ನ ವಿನ್ ಮಾಡಿಬಿಟ್ವಿ, ನ್ಯಾಷನಲ್ ಹೆಲ್ತ್ ಸರ್ವಿಸ್ ಇಂಗ್ಲೆಂಡಲ್ಲಿ ಇರೋದಕ್ಕೆ ನಾವೇ ಮೇಂಟೈನ್ ಮಾಡ್ತೀವಿ, 15 ವರ್ಷಕ್ಕೆ ಈ ಕಾಂಟ್ರಾಕ್ಟು, ವರ್ಷಕ್ಕೆ $106 ಮಿಲಿಯನ್ ಬಿಲ್ಲಿಂಗ್ ಮಾಡ್ತೀವಿ ಅನ್ನೋದನ್ನ ಅನೌನ್ಸ್ ಮಾಡಿದ್ದಾರೆ. ಇದುವರೆಗೂ TCS, Tata Elxsi, HCL ಬುಸ್ ಆ್ಯಂಗಲಲ್ಲಿ ಹೇಳಿದ್ದಾರೆ. ಈಗ ಟೆಕ್ ಮಹೀಂದ್ರಾ ರಿಸಲ್ಟ್ ಕೂಡ ಬುಸ್ ಬುಸ್ ಆಗಿದ್ರಿಂದ, ಅಂದರೆ ಟುಸ್ ಪಟಾಕಿ ಆಗಿದ್ರಿಂದ ಸ್ಟಾಕ್ ಬೆಲೆ 2% ಇಳಿದಿದೆ. ತುಂಬ ಕಾಸ್ಟ್ಲಿ, ಪಕ್ಕದಲ್ಲೇ ಹೋಗಬೇಡಿ. 15 ರೂಪಾಯಿ ಡಿವಿಡೆಂಟು ನಾವು ಯಾವಾಗಲೂ ತಗೊಂಡಿರೋದಕ್ಕೆ ಕೊಟ್ಟಿದ್ದಾರೆ. ಮಹೀಂದ್ರಾ ಆ್ಯಂಡ್ ಮಹೀಂದ್ರಾ ಜೊತೆ ಜಾಯಿಂಟ್ ವೆಂಚರ್ ಹಾಕೋಣ ಅಂತ ಅನ್ಕೊಂಡ ವೋಕ್ಸ್ ವ್ಯಾಗನ್, ಆದರೆ ಅವರು ಬರಲ್ಲ ಅಂತಿದ್ದಾರೆ. ನಾವು JSW ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳೋಣ ಅಂತ ನೋಡ್ತಾ ಇದ್ದಾರೆ. ICICIದು ಹೊಸ ಪ್ರೀಮಿಯಂ ಸೇಲ್ಸ್ ಎಲ್ಲ ಇನ್ಕ್ರೀಸ್ ಆಗಿಲ್ಲ. ICICI Prudential cost cutting ಎಲ್ಲ ಮಾಡಿ 19%ನ ಏರ್ಸಿದ್ದಾರೆ. ಇಷ್ಟು ದಿನ ನೋಡಿದ್ರೆ ಪೋರ್ಟ್ಫೋಲಿಯೋ ಮ್ಯಾನೇಜ್ಮೆಂಟ್ನ ನೋಡು, ಪೋರ್ಟ್ಫೋಲಿಯೋ ಮ್ಯಾನೇಜ್ಮೆಂಟ್ನ ನೋಡು ಅಂತ ನೀವು ಹೇಳ್ತಾ ಇದ್ರಿ. ಈ PMS ಸ್ಕೀಮ್ನ ನೋಡಿದ್ರೂ ಒಂದೇ ಏಟು. ಯಾಕಪ್ಪ ಈ ಏಟು ಅಂತ ನಾವು ನೋಡಿದ್ರೆ, ಸಿಂಪಲ್ಲಾಗಿ ನೋಡಿದ್ರೆ ಅಂತಂದರೆ mid cap and small cap stocks ಮಲಗ್ಬಿಟ್ಟಿದೆ. ಈಗ ಸದ್ಯಕ್ಕೆ ಸ್ಟ್ರೆಚರಲ್ಲೇ ಇದೆ, ಎಣ್ಣೆ ಕೂಡ ಹೊಡೆದಿದ್ದಾರೆ. ಅದರಿಂದ ಕೊನೆಯದಾಗಿ mid cap and small cap performance ಕೂಡ ಮಲಗ್ಬಿಟ್ಟಿದೆ. ಅದರಿಂದ ಈಗ ಏನು ಗೊತ್ತಾಗ್ತಾ ಇದೆ ಅಂತಂದರೆ, ಓವರ್ ಆಲ್ ಆಗಿ ಯಾವ ಒಳ್ಳೆ ನ್ಯೂಸು ಇಲ್ಲ. IT ಇನ್ಫೋಸಿಸ್ನ ಬಿಟ್ಟರೆ ಬೇರೆ ಎಲ್ಲ ಕಂಪನೀಸ್ದು ರಿಸಲ್ಟ್ಸು ಬಂದಿದೆ. ಇನ್ಫೋಸಿಸ್ಸು, ವಿಪ್ರೋ ಒಳ್ಳೆಯ ಉತ್ತಮ ಭವಿಷ್ಯದ ಬಗ್ಗೆನೇ ಮಾತಾಡ್ತಾ ಇದ್ದಾರೆ. ಈ ಥರನೇ ರಿಸಲ್ಟ್ ಇತ್ತು ಅಂತಂದರೆ ಈ ಸೀಸನ್ನು ಪಾಸ್ ಔಟೇ. ಈ ಸೀಸನ್ನು ವಾಶೌಟ್ ಆಗೋಯ್ತು ಅಂದರೆ ಓವರ್ ಆಲ್ ಆಗಿ ಮಾರ್ಕೆಟ್ ಎಲ್ಲೂ ಹೋಗಲ್ಲ. ಚಿನ್ನ ಮಾತ್ರ ರಾಕೆಟಲ್ಲೇ ಇದೆ, ಸಿಲ್ವರು ಸೂಪರ್ ಸಾನಿಕಲ್ಲಿ ಹೋಗ್ತಾ ಇದೆ. ಯಾವಾಗ ಬೇಕಾದರೂ ಬ್ರೇಕ್ ಬೀಳ್ಬೋದು. ಬ್ರೇಕ್ ಬಿದ್ದು 10% ಬಿತ್ತು ಅಂತಂದರೆ ಓಡೋಗಿ ಹಾರಿಸ್ಕೊಳ್ಳಿ, ತಿರ್ಗಾ ಏರುತ್ತೆ. ಯಾಕೆ ಅಂತಂದರೆ ನೋಟ್ನ ಹೊಡಿತಾನೇ ಇರಬೇಕು. ನೋಟ್ ಹೊಡಿಯೋವರೆಗೂ ಗೋಲ್ಡು ಬೆಳ್ಳಿನೂ ಏರತ್ತೆ. ನ್ಯಾಟ್ಕೋ ಫಾರ್ಮಾ ಮೇಲೆ ಇದ್ದಂಥ ಕೇಸು ಸುಪ್ರೀಂ ಕೋರ್ಟ್ವರೆಗೂ ಹೋಗ್ಬಿಟ್ಟಿದೆ.
ರಿಟ್ರಿಸ್ಪ್ರಾಮ್ ಅಂತ ಮಕ್ಕಳಿಗೆ ಬೆನ್ನಲ್ಲಿ ಹಾಕುವಂಥ ಸೂಜಿ ಡೋಸೇಜ್ 6 ಲಕ್ಷ ರೂಪಾಯಿ ಒಂದು ಸೂಜಿ ಮಾಡ್ತಾ ಇದ್ದಾರೆ. ಅದು ಒಂದು ಡೋಸ್ನ 15,000ಕ್ಕೆ ಕೊಡುವಂಥ ನ್ಯಾಟ್ಕೋ ಒಳ್ಳೇದು ಮಾಡಿಲ್ಲ ಅಂತ ಹೇಳಿ, ನಮ್ಮ ಪ್ಯಾಟೆಂಟ್ನ ಖಾಲಿ ಮಾಡಿಬಿಟ್ಟ ಅಂತ ಹೇಳಿ, ಹೈಕೋರ್ಟ್ನಲ್ಲಿ ಸೋತಂತ ಕೇಸ್ಗೆ ಅಗೇನ್ಸ್ಟ್ ಆಗಿ ಅದು ಈಗ ಸುಪ್ರೀಂ ಕೋರ್ಟ್ಗೆ ಹೋಗಿದೆ. ಇದ್ರೂ ಕೂಡ ನ್ಯಾಟ್ಕೋ 1.5% ಬಿದ್ದಿದೆ. ಹಾಕಿನ ನೀವು ಧೈರ್ಯವಾಗಿ ಎತ್ತಬಹುದು. ಧನ್ಯವಾದಗಳು.